ಹತ್ರನೇ 50-100 ಕೋಟಿ ಇದೆ, ದೊಡ್ಡ ಸ್ಕ್ಯಾಮ್ ಇದೆ ಅಂತೇಳಿ ನಿಮ್ಮ ನಾಯಕರ ಬಗ್ಗೆನೇ ಅವರು ಇದು ಮಾಡ್ತಾರೆ.
ಯಾರು?
ಉಗ್ರಪ್ಪ ಮತ್ತೆ ಸಲೀಂ ಅಹಮದ್.
ಯಾರ ಮೇಲೆ?
DK Shivakumar ಅವ್ರ ಮೇಲೆ.
ಅವ್ರ ಮೇಲೆ ಮಾಡಿದ್ರ?
Yes sir.
ಏ ಇಲ್ಲ.
ಸರ್, ಇದೆ ಸರ್.
ಇಲ್ಲ ಇಲ್ಲ ಬಿಡಪ್ಪ.
ಸರಿ, ಕುಮಾರಸ್ವಾಮಿ ಅವ್ರದ್ದು ಕೊನೆಯದಾಗಿ ಕುಮಾರಸ್ವಾಮಿ IT raid ಬಗ್ಗೆ ಹೇಳಿದ್ದಾರೆ.
ಕುಮಾರಸ್ವಾಮಿ ಮಾಡಿರ್ಬೇಕು.
IT raid ಬಗ್ಗೆ ಯಡಿಯೂರಪ್ಪ ನೀವು ರಹಸ್ಯವಾಗಿ ಮಾತನಾಡಿದಿರಂತೆ, ಹಂಗಾಗಿ IT raid ಹಾಕಲು ಕಾರಣ ಆದ್ರು Siddaramaiah.
ನಾನು ಇವತ್ತು ಹೇಳ್ತಾ ಇದ್ದೀನಿ, ಯಡಿಯೂರಪ್ಪನವ್ರನ್ನ ಒಂದು ಹುಟ್ಟುಹಬ್ಬದ ದಿನ ನಾನು ಹೋಗಿ ಭೇಟಿ ಮಾಡಿದ್ದು. ಚೀಫ್ ಮಿನಿಸ್ಟರ್ ಆಗಿರುವಾಗಲೂ ಭೇಟಿ ಮಾಡಿಲ್ಲ, ಲೀಡರ್ ಆಫ್ the opposition ಆಗಿದಾಗಲೂ ಭೇಟಿ ಮಾಡಿಲ್ಲ, ಇವತ್ತಿನವರೆಗೆ ಮಿಸ್ಟರ್ ಯಡಿಯೂರಪ್ಪನವ್ರನ್ನ ಭೇಟಿ ಮಾಡಿಲ್ಲ. ನಾನು ಇಬ್ಬರು ಕೊರೋನಾ ಬಂದು ಒಂದೇ ಆಸ್ಪತ್ರೆಯಲ್ಲಿದ್ದು ಅವತ್ತು ಭೇಟಿ ಮಾಡಲಿಲ್ಲ. ಭೇಟಿ ಮಾಡೋದು ಏನಿದ್ರು ಈಗ ಇವನೇ ಗಿರಾಕಿ ಕುಮಾರಸ್ವಾಮಿ. ನಾನು ಪ್ರೂವ್ ಮಾಡಿಬಿಡ್ಲಿ, ನಾನು ಯಡಿಯೂರಪ್ಪನ ಭೇಟಿ ಮಾಡಿದ್ದೀವಿ ಅಂತ ಪ್ರೂವ್ ಮಾಡಿಬಿಟ್ರೆ ನಾನು ರಾಜಕೀಯ ಸನ್ಯಾಸ ತಗೊಂಡ್ಬಿಡ್ತೀನಿ. ಯಡಿಯೂರಪ್ಪ ಹೇಳಲಿ, ನಾನು ಯಾವತ್ತೂ ಕೂಡ ವಿರೋಧ ಪಕ್ಷದಲ್ಲಿರುವಾಗ ರೂಲಿಂಗ್ ಪಾರ್ಟಿಯವ್ರನ್ನ ಭೇಟಿ ಮಾಡಲ್ಲ, ಅವ್ರ ಕಚೇರಿಗಳಿಗೂ ಹೋಗಲ್ಲ, ಅವ್ರ ಮನೆಗಳಿಗೂ ಹೋಗಲ್ಲ.
ಅಂದ್ರೆ IT ರೇಡ್ಗೂ ನಿಮ್ಗೆ ಸಂಬಂಧ ಇಲ್ಲ
ಅದಕ್ಕೆ ಪ್ರೈಮ್ ಮಿನಿಸ್ಟರ್ ನಾನು
ಹೇಳಿದ್ರು.
ಅಲ್ಲಪ್ಪ. ಸರಿ, ನೀವು ಪ್ರೈಮ್ ಮಿನಿಸ್ಟರೇನೇ ನಾನು?
ಇಲ್ಲ.
ಹಾಂ,
ಸರ್, ಲುಕ್ ಈ ಕಡೆ.
ಯಡಿಯೂರಪ್ಪ ಯಾವ ಪಾರ್ಟಿಯವರು?
ಬಿಜೆಪಿ.
ಯಡಿಯೂರಪ್ಪನ ಶಿಷ್ಯ ಯಾವ ಪಾರ್ಟಿಯವನು?
ಅವರೇ.
ಪ್ರೈಮ್ ಮಿನಿಸ್ಟರ್ ಯಾವ ಪಾರ್ಟಿ?
ಸರಿ,
ಮತ್ತು ನನ್ನ ಮಾತು ಕೇಳ್ಕೊಂಡು ಮಾಡ್ತಾರಾ?
ಕುಮಾರಸ್ವಾಮಿ ಮಾಡ್ತಿದಾರೆ ಅಂತ ಆರೋಪ.
ಅಲ್ಲ, ಸುಳ್ಳು ಆರೋಪ ಅಲ್ವಾ? ಮೇಲ್ನೋಟಕ್ಕೆ ಕಾಣಿಸಲ್ವೇನ್ರಿ ಹಂಗೆ? ಹಾಂ, ಪ್ರೇಮ ಪೇಶಿ ಕಾಣಿಸುತ್ತೋ ಇಲ್ಲ? ನಾನು ಕಾಂಗ್ರೆಸ್ ಪಾರ್ಟಿಯವನು, ಲೀಡರ್ ಆಫ್ the opposition ಇರೋವನು, prime minister BJP prime minister Yediyurappa BJP ಮೊನ್ನೆವರೆಗೂ ಮುಖ್ಯಮಂತ್ರಿ ಆಗಿದ್ದವರು, ಈಗಲೂ BJPಲಿ ಇರೋರು. BJPಯವ್ರ ವಿರುದ್ಧ ನನ್ನ ಮಾತು ಕೇಳ್ಕೊಂಡು ಮಾಡ್ಬಿಡ್ತಾರ? ಇದು ಇದಕ್ಕೆ.